ಕೇರಳ ತುಳು ಅಕಾಡೆಮಿಯ ವತಿಯಿಂದ ತಾರೀಕು ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಶನಿವಾರ ಸಂಜೆ ಆರು ಗಂಟೆಗೆ ಕೊಂಡೆಯೂರು ಶ್ರೀ ನಿತ್ಯಾನಂದ ಯೋಗಾಶ್ರಮದಲ್ಲಿ ನಡೆದ ಕುಳೂರು ಕನ್ಯಾನ ಶ್ರೀ ಸದಾಶಿವ ಶೆಟ್ಟಿಯವರ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ, ರಾತ್ರಿ ಹಗಲೆನ್ನದೇ ಸಮಾಜ ಸೇವೆ, ದೇವರ ಸೇವೆಯಲ್ಲಿ ತೊಡಗಿರುವ ಶ್ರೀ ಸದಾಶಿವ ಶೆಟ್ಟರಂತಹ ಶ್ರೇಷ್ಠ ವ್ಯಕ್ತಿಯನ್ನು ಪಡೆದ ನಾವೆಲ್ಲರೂ ಅದೃಷ್ಟವಂತರು. ಅವರಿಗೆ ಇನ್ನಷ್ಟು ಸಮಾಜ ಸೇವೆಯನ್ನು ಮಾಡಲು ದೇವರು ಆಯುರಾರೋಗ್ಯ ಭಾಗ್ಯವನ್ನು ನೀಡಲಿ ಎಂದು ಕೊಂಡೆಯೂರು ಆಶ್ರಮದ ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರು ನುಡಿದು ಆಶೀರ್ವದಿಸಿದರು. ಕರ್ನಾಟಕ ಸರ್ಕಾರದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಸುವರ್ಣ ಸಂಭ್ರಮ ಮಹೋತ್ಸವ ಪ್ರಶಸ್ತಿ ಪಡೆದ ಅವರಿಗೆ ಕೇರಳ ತುಳು ಅಕಾಡೆಮಿ ಸನ್ಮಾನವನ್ನು ಕೊಂಡೆಯೂರು ಆಶ್ರಮದಲ್ಲಿ ಏರ್ಪಡಿಸಿತ್ತು. ಆರಂಭದಲ್ಲಿ ಅಕಾಡೆಮಿ ಅಧ್ಯಕ್ಷರಾದ ಶ್ರೀ ಕೆ ಆರ್ ಜಯಾನಂದ ರವರು ಎಲ್ಲರನ್ನೂ ಸ್ವಾಗತಿಸುತ್ತಾ, ಬಿಡುವಿಲ್ಲದ ಒತ್ತಡದ ನಡುವೆ ತನ್ನ ಊರಿನ ಜನರ ಕಷ್ಟ ನಷ್ಟಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸುತ್ತಾ ಅಪಾರವಾದ ಸಾಂಪತ್ತಿಕ ಸಹಾಯವನ್ನು ನೀಡುವವರು ಶ್ರೀ ಸದಾಶಿವ ಶೆಟ್ಟರಲ್ಲದೆ ಇನ್ನೊಬ್ಬರಿಲ್ಲ ಎಂದರು. ಸನ್ಮಾನವನ್ನು ಸ್ವೀಕರಿಸಿದ ಶ್ರೀ ಶೆಟ್ಟರು, ಕೇರಳ ತುಳು ಅಕಾಡೆಮಿಯು ಮಾಡಿದ ಈ ಸನ್ಮಾನ ಮನಸ್ಸಿಗೆ ಸಂತಸ ತಂದಿದೆ, ಇನ್ನಷ್ಟು ಸಮಾಜ ಸೇವೆಯನ್ನು ದೇವರ ಆಶೀರ್ವಾದದೊಂದಿಗೆ ಮಾಡುವೆ ಎಂದರು. ಅಕಾಡೆಮಿಯ ಸದಸ್ಯರಾದ ಶ್ರೀಮತಿ ಭಾರತಿ ಸತೀಶ್, ಶ್ರೀ ಗಂಗಾಧರ ದುರ್ಗಿಪಳ್ಳ, ಶ್ರೀಮತಿ ಕೃಷ್ಣವೇಣಿ ಟೀಚರ್, ಶ್ರೀ ಅಜಿತ್ ಎಂಸಿ, ಶ್ರೀ ಪ್ರಭಾಕರ ಶೆಟ್ಟಿ, ಶ್ರೀ ಕಾರ್ತಿಕ್, ಶ್ರೀ ಕರುಣಾಕರ ಶೆಟ್ಟಿ, ಶ್ರೀ ಹರ್ಷ ಐಲ, ಶ್ರೀಧರ, ಶ್ರೀ ಸತೀಶ್, ಶ್ರೀ ಸಂತೋಷ್ ಮಾಸ್ಟರ್, ಶ್ರೀ ರಘು ಉಪಸ್ಥಿತರಿದ್ದರು. ಅಕಾಡೆಮಿ ಕಾರ್ಯದರ್ಶಿ ಶ್ರೀ ಪ್ರದೀಪ್ ಕುಮಾರ್ ಬಿ ವಂದಿಸಿದರು.